ಅಣ್ಣ, ಅಣ್ಣ, ಏನಮ್ಮ ಗಂಗಮ್ಮ, ಅಣ್ಣಂದರು ಕಾಣತಾನೆ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ನೀವು ಮೊದಲು ಪ್ರಸಾದ ತೆಗೆದುಕೊಳ್ಳಿ, ಆಮೇಲೆ ಎಲ್ಲವನ್ನ ಹೇಳ್ತೀನಿ. ಮಾಮ, ಅರ್ಜುನ್ ಮಾಮ ನಮ್ಮ ಊರಿನ ಜಾತ್ರೆ ನಿಮಿತ್ತವಾಗಿ ಚಕ್ಕಡಿ ರೇಸಿನ ಸ್ಪರ್ಧೆ ಇಟ್ಟಿದ್ದಾರಂತೆ, ಅಲ್ಲಿ ಹೋಗಿದ್ದಾರೆ. ಇನ್ ದೊಡ್ಡ ಭಾವ ಆ ಸಾಹುಕಾರ ಜಯರಾಜನಲ್ಲ, ಅವನ ಆಳುಗಳು ಫ್ಯಾಕ್ಟ್ರಿ ಕಟ್ಟೋ ನೆಪದಲ್ಲಿ ನಮ್ಮ ಹೊಲಕ್ಕೆ ಬೇಲಿ ಹಾಕಿದಾರಂತೆ. ಅದನ್ನೇ ನೋಡ್ಕೊಂಡು ಬರ್ತೀನಿ ಅಂತ ಹೊಲಕ್ಕೆ ಹೋಗಿದ್ದಾನೆ. ಇಷ್ಟರಲ್ಲಿ ಬಂದ್ರು ಬರ್ಬೋದು.
ಬಡವರು ಬಡವರು ಬದುಕುವ ಕಾಲವಲ್ಲಮ್ಮ ಇದು, ಕಟಕ ಶ್ರೀಮಂತರ ಕಾಲ. ಅದಕ್ಕೆ ಗಾಂಧೀಜಿ ಅವರು ಒಂದು ಮಾತು ಹೇಳಿದ್ದಾರೆ, ಬಡ ರೈತರು ಬದುಕಿದರೆ ಇಡೀ ಭಾರತವೇ ಬದುಕುತ್ತೆ ಅಂತ. ಆದರೆ ಇಂದು ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕುವುದೇ ಒಂದು ಸವಾಲಿನ ಕೆಲಸವಾಗಿದೆ. ಅಷ್ಟೇ ಯಾಕಮ್ಮ, ಈ ಕಲಿಯುಗದಲ್ಲಿ ಬಡ ರೈತರ ಆಸ್ತಿಯನ್ನು ವಂಚನೆ ಮಾಡುವ ಬಂಡ ಶ್ರೀಮಂತರ ಕಾಲವಮ್ಮ ಇದು, ಬಂಡ ಶ್ರೀಮಂತರ ಕಾಲ.
ಅದೆಲ್ಲ ಹೋಗ್ಲಿ ಬಿಡಿ ಮಾಮ. ಇವತ್ತು ನಿಮ್ಮ ಬಿ ಕಾಮ್ ಪರೀಕ್ಷೆ ರಿಸಲ್ಟ್ ಇತ್ತಲ್ಲ, ಏನಾಯ್ತು?
ಆ ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೇನಮ್ಮ, ಅದನ್ನು ಹೇಳಲೇ ಬಂದಿದ್ದೆ.
ಹೌದಾ?
ಆ ತೆಗೆದುಕೊಳ್ಳಮ್ಮ ಸ್ವೀಟು.
ಕೊಡಿ ಕೊಡಿ, ಡಬಲ್ ಸ್ವೀಟ್ ಬೇಕು ನಂಗೆ. ತುಂಬಾ thanks ಮಾಮ. ಮಾಮ, ಆ ದೇವರು ನಿಮ್ಮನ್ನ ಸದಾ ಕಾಲ ಚೆನ್ನಾಗಿಟ್ಟಿರ್ಲಿ.
ದೇವರು ಎಲ್ಲಿದ್ದಾರಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಳಿತುಬಿಟ್ಟಿದ್ದಾನೆ ಆ ನಿನ್ನ ದೇವರು. ಬಡ ರೈತರ ಕಷ್ಟ ಕೇಳಿದ ಗುಣ ಕೇಳಿದಾಗೆ ಕೂತಿದ್ದಾನೆ ಆ ನಿನ್ನ ದೇವರು. ನೀನು ಮೂರು ಹೊತ್ತು ಆ ದೇವರನ್ನು ಪೂಜಿಸಿದರು ಏನು ಪ್ರಯೋಜನವಾಗುವುದಿಲ್ಲಮ್ಮ.
ಯಾಕೋ ಶಂಕರ, ದೇವರಿಗೆ ಈ ರೀತಿ ಮಾತನಾಡ್ತಿದೆಯಲ್ಲ, ಯಾಕೋ ಏನಾಗಿದೆ?
ಏನಿಲ್ಲ ಮಾಮ, ಅದು ಶಂಕರ್ ಮಾವ ಬಿ ಕಾಮ್ ಪರೀಕ್ಷೆಯಲ್ಲಿ ಇಡೀ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದಾರಂತೆ. ಅದಕ್ಕೆ ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಹೇಳಿದೆ. ಅದಕ್ಕೆ ಮಾವ.
ನೋಡು ಶಂಕರ, ಎಲ್ಲ ಹೊರೆಯನ್ನು ಆ ದೇವರು ಹೊರುವುದಾದರೆ ಈ ಭೂಮಿ ಮೇಲೆ ನಾವೇಕೆ ಮನುಷ್ಯರಾಗಿ ಹುಟ್ಟಬೇಕಿತ್ತು ಹೇಳು? ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕಷ್ಟ ಸುಖ ಎಂಬುದು ಜೋಡು ಬಂಡಿ ಗಾಲಿಗಳಿದ್ದಾಗೆ. ಇದರ ಮಧ್ಯ ಆ ದೇವರು ನೆಪ ಮಾತ್ರ. ಅದಕ್ಕೆ ಅವನನ್ನು ದೇವರು ಅನ್ನುವುದು.
ಅಣ್ಣ, ತಂದೆ ತಾಯಿಗಿನ ಮಿಗಿಲಾದ ದೇವರಲ್ಲಂತ ಹೇಳಿದ್ದಾರೆ ಬಲ್ಲವರು. ಆದರೆ ತಂದೆ ತಾಯಿಗಿನ ಹೆಚ್ಚಾಗಿ ನೋಡಿದ್ದೇನ ನಮ್ಮನ್ನು. ಆಶೀರ್ವಾದ ಮಾಡಣ್ಣ.
ಹೆದ್ದೇಳು ಶಂಕರ, ಹೆದ್ದೇಳು. ನಮ್ಮೂರಿನ ಆರಾಧ್ಯ ದೈವರಾದ ಆ ರತಿ ಮನ್ಮಥರ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ.
ಅಣ್ಣ, ಮಾಮ, ಈ ನಿಮ್ಮ ಓದಿನ ಅನುಗುಣವಾಗಿ ಒಂದೊಳ್ಳೆ ನೌಕರಿ ಸಿಕ್ಬಿಟ್ರೆ ಇಷ್ಟು ದಿವಸ ಕಷ್ಟಪಟ್ಟು ಕಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಲ್ವೇ?
ನೌಕರಿ ನಮ್ಮಂತವ್ರಿಗೆಲ್ಲ ಎಲ್ಲಿ ಸಿಗ್ಬೇಕಮ್ಮ ನೌಕರಿ? ಈ ಅದಿಗಟ್ಟು ಕಳಿತು ನಾಳುತ್ತಿರುವ ರಾಜಕೀಯ ಎಂಬ ರಾಕ್ಷಸರು ತುಂಬಿಕೊಂಡಿರುವ ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿಂದ ಬರ್ಬೇಕಮ್ಮ ನೌಕರಿ?
ಯಾಕೆ ಶಂಕರ ಹೀಗೆ ಹೇಳ್ತೀಯ? ನಿನಗೆ ನೌಕರಿಯನ್ನು ತೆಗೆದುಕೊಳ್ಳೋಕೆ ಏನಾದರೂ ಸಹಾಯ ಬೇಕಾದರೂ ಕೇಳು, ಮಾಡಲಿಕ್ಕೆ ನಿನ್ನ ಅಣ್ಣನು ಅರ್ಜುನನಿಲ್ಲವೇ?
ಅಣ್ಣ, ಆಡು ಹಸಿದು ಬಂದರೆ ಇಡಿಕೆ ಕಾಲಿಟ್ಟು ಹೊಟ್ಟೆ ತುಂಬಿಸಬಹುದು ನಮ್ಮಂತ ಬಡವರು. ಆದರೆ ಆನೆ ಹಸಿದು ಬಂದರೆ ಹೊಟ್ಟೆ ತುಂಬಿಸುವುದು ಸಾಧ್ಯವಿಲ್ಲಣ್ಣ ನಮ್ಮಂತ ಬಡವರು. ಹೋಗ್ಲಿ ಬಿಡಣ್ಣ, ಆ ಜೈರಾಜನ ಆಳುಗಳು ನಮ್ಮ ಹೊಲಕ್ಕೆ ಬೇಲಿ ಹಾಕಲು ಬಂದಿದ್ದಾರಂತೆ, ಏನಾಯ್ತು?
ಬೇರೆ ಅಷ್ಟೇ ಅಲ್ಲ ಶಂಕರ, ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಸೋದು ಇದೇನು ಹೊಸದೇನೋ ಅಲ್ಲ. ಈ ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ನಡೆಯುವವರಿಗೆ ಕಾಲವಲ್ಲಪ್ಪ ಇದು. ಇದು ಆ ಸೊಕ್ಕಿನ ಸೌಕಾರನಿಗೆ ನಮ್ಮ ಹೊಲವನ್ನು ಮಾರಲಿಕ್ಕೆ ಕೊಡಬೇಕಂತೆ ಫ್ಯಾಕ್ಟ್ರಿ ಕಟ್ಟಲು.
ಅಣ್ಣ, ಯಾಕಣ್ಣ ಕಪಟ ಕಾರಸ್ಥಾನದ ಧನಿಕರ ದಪ್ಪಳಿಕೆಯನ್ನು ನೋಡಿಕೊಂಡು ಸುಮ್ಮನಿದ್ದರೆ ನಮ್ಮ ಹೊಲ ಕಳೆದುಕೊಳ್ಳಬೇಕಾಗುತ್ತದೆ. ದರ್ಪ ಧನಿಕರಿಗೆ ಎದುರು ತಿರುಗಿ ಉತ್ತರ ಕೊಟ್ಟರೆ ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವಣ್ಣ, ಸಾಧ್ಯ.
ಮಾಮ, ಶಂಕರ್ ಮಾಮ ಬಂದಂತ ಕಾಣ್ತಾ ಇದೆ.
ಹಾ ಗಂಗಾ, ಶಂಕರ್, ಹಾ ಸೌಕಾರ ಬೇಲಿ ಹಾಕಿದ ವಿಷಯವನ್ನು ಹಾ ಸೌಕಾರ ಬೇಲಿ ಹಾಕಿದ ವಿಷಯವನ್ನು ಅರ್ಜುನ ಮುಂದೆ ತೆಗೆಯಬೇಡಿ. ಯಾಕಂದರೆ ಮೊದಲೇ ಕೋಪಿಷ್ಟನು, ಬಡ್ಡವನ ಸಿಟ್ಟು ದೌಡಿಗೆ ಮೂಲ ಅನ್ನುವಾಗೆ ನಿಧಾನವಾಗಿ ಹೇಳಿದರಾಯ್ತು.
ಏ ಭೀಮಾ, ಎತ್ತುಗಳಿಗೆ ಕುಟ್ಟಿಯನ್ನು ಇಟ್ಟು ಮೇವನ್ನು ಹಾಕಿ ನೀರು ಕುಡಿಸಿ.
ಅರ್ಜುನ, ಹಾಗೇನಿಲ್ಲಪ್ಪ, ನಮ್ಮ ಶಂಕರ್.
ಯಾಕಣ್ಣ ಏನೋ ಎಲ್ಲರೂ ವಿಚಾರ ಮಾಡುವಂತೆ ಕಾಣುತ್ತದೆ, ಏನಾಗಿದೆ ಅಣ್ಣ?
ಹಾಗೇನಿಲ್ಲ ಅರ್ಜುನ, ನಮ್ಮ ಶಂಕರ್ ಪರಿಚಯಲ್ಲಿ ನಮ್ಮ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನಂತೆ, ಅದನ್ನೇ ಮಾತನಾಡ್ತಾ ನಿಂತಿದ್ವಿ.
ಅಣ್ಣ, ಎದ್ದೇಳು ಶಂಕರ್, ಎದ್ದೇಳು. ವಿದ್ಯೆಯನ್ನು ಕಲಿತ ನಿನ್ನ ಜೀವನ ಸಾರ್ಥಕವಾಯಿತು. ಅಷ್ಟೇ ಅಲ್ಲಪ್ಪ, ಈ ನಿನ್ನ ಹಣ್ಣ ಅರ್ಜುನನಿಗೆ ಬೆಟ್ಟದಷ್ಟು ಆನಂದವಾಯಿತು. ಅಣ್ಣ, ಬಡತನದ ಬೇಗೆಯಲ್ಲಿ ನಂದ ಈ ಅರ್ಜುನನ ತಮ್ಮ ಶಂಕರ್ ಇಂದು ಬಿ ಕಾಂ ಪದವೀಧರ. ಬಾ ಶಂಕರ ಬಾ.
ಮಾಮ, ಚಕ್ಕಡಿ ಸ್ಪರ್ಧೆಗಿಂತ ಹೋಗಿದ್ರಲ್ಲ, ಏನಾಯ್ತು?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಆ ಅರ್ಜುನನಿಗೆ ಸಾರಥಿಯಾದ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ಪಾಂಡವರಿಗೆ ವಿಜಯ ಪತಾಕೆಯನ್ನು ಹಾರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಾಯಿ ಇಲ್ಲದ ನನಗೆ ತಾಯಿಯಾಗಿ, ನನ್ನ ಮನೆಯ ದೇವತೆಯಾಗಿ ಸಕಲ ಐಶ್ವರ್ಯವನ್ನು ದಯಪಾಲಿಸುವ ಆ ಜಗದಾದಿ ಜಗಜ್ಜನನಿ, ಬೇಡಿದವರಿಗೆ ಬೇಡಿದ್ದನ್ನು ದಯಪಾಲಿಸುವ ಆ ಮಾರಿ ಕಾಂಬೆಯ ಕೃಪಕಟಾಕ್ಷ ನಮ್ಮ ಮೇಲೆ ಇರುವವರೆಗೂ ಇಂತಹ ನೂರು ಸ್ಪರ್ಧೆಗಳು ಬಂದರು ಸೋಲೆಂಬುದು ಬರಲಿಲ್ಲ ಈ ಅರ್ಜುನನ ಹಣೆಬರಹದಲ್ಲಿ. ಈಗಿರಲಿಕ್ಕೆ ಜಯದ ಗಿರಿಯನ್ನೇ ಭೇದಿಸಿ ವಿಜಯ ಮಾಲೆಯನ್ನು ಧರಿಸಿಕೊಂಡು ಬಂದಿದ್ದಾನಲ್ಲ ಈ ನಿನ್ನ ತಮ್ಮ ಸೋಲಿಲ್ಲದ ಸರ್ದಾರ. ಆಶೀರ್ವಾದ
ಎದ್ದೇಳು ಅರ್ಜುನ, ಎದ್ದೇಳು. ಬಡವರನ್ನು ಹರಿದು ತಿನ್ನುವ ಬಂಡರಿಗೆ ಗಂಡು ಗಲಿಯಾಗು. ಹರಿಯದ ಹೆಣ್ಣ ಮಕ್ಕಳಿಗೆ ಸಂಡತನ ತೋರಿಸುವ ತಾಯಿ ಗಂಡಂದಿರನ ಮಕ್ಕಳ ಮಿಂಡ ಹುಲಿಯಾಗಿ ಈ ಹದಗಟ್ಟು ಸಮಾಜಕ್ಕೆ ಮೂರು ಲೋಕದ ಗಂಡಾಗಿ ಬಾಳು ತಮ್ಮ, ಗಂಡಾಗಿ ಬಾಳು.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುತ್ತಿರುವ ಭಟ್ಟರಿಗೆ ಯಾವ ಧರ್ಮನಾಗಿ ಪರರ ಹೆಣ್ಣು ಮಕ್ಕಳ ಶೀಲವನ್ನು ಕೆಡಿಸುವ ದುಸ್ಸಾಧನನಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ, ಸ್ವಾರ್ಥ ತುಂಬಿದ ಈ ಜಗತ್ತಿನಲ್ಲಿ ನಿಸ್ವಾರ್ಥಿಯಾಗಿ ಈ ಜಗಮೆಚ್ಚಿದ ಮಗನಾಗಿ ಬಾಳುವನಣ್ಣ ಈ ಸಮಾಜ.
ಹೌದು ಅರ್ಜುನ, ಹಿಂದಿನಿಂದ ಕಾರ್ಗತ್ತಲೆ ತುಂಬಿದ ಈ ನಮ್ಮ ಮನೆಯಲ್ಲಿ ವಸಂತ ಕಾಲದೊಳಗೆ ಮಹಾಮರದಲ್ಲಿ ಕುಳಿತ ಕೋಗಿಲೆ ಹೇಗೆ ಮನ ತುಂಬಿ ಹಾಡುತ್ತಿದೆಯೋ ಹಾಗೆ ಕಷ್ಟ ದುಃಖ ಎಂಬ ರಾತ್ರಿವನ್ನು ಕಳೆದು ಸುಖ ಸಂತೋಷ ಎಂಬ ಬೆಳಕು ಕಾಣ್ತಿದ್ಯಪ್ಪ ಈ ನಮ್ಮ ಮನೆತನದಲ್ಲಿ.
ಹೌದು ಮಾಮ, ಹುಣ್ಣಿಮೆ ಚಂದ್ರಮನಂತೆ ಈ ನಮ್ಮ ಸಂಸಾರ, ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡಿದಂತಾಯ್ತು ಈ ನಮ್ಮ ಜೀವನ.
ಗಂಗಾ, ಹೊಟ್ಟೆ ತುಂಬಾ ಹಸುವಾಗುತ್ತಿದೆಯಮ್ಮ, ಅಡುಗೆ ಏನ್ ಮಾಡಿದೀಯಾ?
ಅಡ್ಗೆ ಎಲ್ಲ ಮಾಡಿದೀನಿ, ಎಲ್ಲ ಹೋಗಿ ಬಿಸಿ ಮಾಡ್ತೀನಿ, ಹತ್ತು ನಿಮಿಷ ಸರಿನಾ?
ಹೌದು ಗಂಗಾ, ಆದಷ್ಟು ಬೇಗ ನಾನು ಹೊಲಕ್ಕೆ ಹೋಗಬೇಕು. ಬೇಗನೆ ಅಡುಗೆಯನ್ನು ಮಾಡು, ಹೊಲಕ್ಕೆ ಹೋಗಿ ಬರುತ್ತೇನೆ.
ಅರ್ಜುನ, ಇವತ್ತು ನೀನು ಹೊಲಕ್ಕೆ ಹೋಗೋದು ಬೇಡ, ಬೆಳಗ್ಗೆ ನಾನೇ ಹೋಗಿ ಬಂದಿದ್ದೇನೆ.
ಯಾಕಣ್ಣ, ಕೈ ಕೆಸರಾದರೆ ಬಾಯಿ ಮೊಸರಾದೀತೆಂಬ ಹಿರಿಯರ ವಾಣಿಯಂತೆ ಬಡತನದಲ್ಲಿ ದುಡಿಯುವ ಮಣ್ಣಿನ ಮಕ್ಕಳಾದ ನಮಗೆ ಅಣ್ಣ ಈ ಭೂತಾಯಿ ಹೇಳುವುದೇ ಅದಕ್ಕಾಗಿ. ಎಲ್ಲೋ ರೈತನೇ, ನೀನು ಹಿಡಿ ಕಾಳು ಬಿತ್ತದರೆ ನಾನು ಪಡಿ ಕಾಳು ಕೊಡುವೆನೋ ಎಂದು.
ಹಾಗಲ್ಲ ಅರ್ಜುನ, ಅದು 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 ಛೇ, ಅಂತ ವಿಷಯ ಏನಿಲ್ಲ ಬಿಡು.
ಯಾಕಣ್ಣ, ಇಪ್ಪತ್ತೈದು ವರ್ಷಗಳ ಕಾಲ ನಿನ್ನ ಮಡಿಲಲ್ಲಿ ಬೆಳೆದಿರುವನೆಂಬುದನ್ನು ಮಾತ್ರ ನೀನು ಮರೆಯಬೇಡಣ್ಣ. ಯಾಕೆಂದರೆ ಎಂದು ಇಲ್ಲದ ನನ್ನ ಅಣ್ಣನ ಬಾಯಿಯಿಂದ ಇಂದೇಕೋ ಅಂಜಿಕೆಯ ಮಾತುಗಳು ಬರುತ್ತಿವೆ. ಏನಣ್ಣ, ಏನಾಗಿರುವುದೆಂಬುದನ್ನು. ಶಂಕರ್, ನೀನಾದರೂ ಹೇಳು, ಈ ಅಣ್ಣನ ಮನಸ್ಥೈರ್ಯವನ್ನು ಪರೀಕ್ಷಿಸಬೇಡವೆಂದು.
ಅಣ್ಣ, ಅದು ಅದು ಅಣ್ಣ, ಆ ಸೌಕರ್ಯನಿಗೆ ನೀನೇ ಹೇಳ್ಬಿಡಣ.
ಅರ್ಜುನ, ಅದೇನು ಇಲ್ಲಪ್ಪ, ನಮ್ಮೂರಿನ ಜಯರಾಜ ಸಾಹುಕಾರ ಅವರ ಮುನ್ನೂರು ಎಕರೆ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುತ್ತಿದ್ದಾರಂತೆ. ಆದರೆ ಅವರ ಮುನ್ನೂರು ಎಕರೆ ಹೊಲಕ್ಕ ದಾರಿನೇ ಇಲ್ಲ. ಅದಕ್ಕೆ ನಮ್ಮ ಜಮೀನನ್ನು ಮಾರಲಿಕ್ಕೆ ಕೊಡಿ, ಸಾಕಷ್ಟು ದುಡ್ಡು ಕೊಡುವೆನೆಂದು ಹೇಳಿದ್ದ. ಆದರೆ ಈ ನಿನ್ನ ಅಣ್ಣ ಒಪ್ಪಿರಲಿಲ್ಲ. ಅದಕ್ಕಾಗಿ ಇವತ್ತು ದಿಟ್ಟಾಯತನದಿಂದ ಹಾಳುಗಳ ಮುಖಾಂತರ ನಮ್ಮ ಹೊಲಕ್ಕೆ ಬೇಲಿ ಹಾಕಕ್ಕೆ ಮುಂದ ಮುಂದಾಗಿದ್ದ. ಅದನ್ನು ಇವತ್ತು ತಡೆದು ಬಂದಿದ್ದೇನೆ.
ಅಣ್ಣ, ದುಡಿದು ತಿನ್ನುವ ಬಡವರ ಭೂತಾಯಿ ಒಡಲಿಗೆ ಕೈ ಹಾಕಿದರೆ ಆ ಬಂಡ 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 ಹೇಳಬೇಕಾಗಿತ್ತಣ್ಣ. ಅಣ್ಣ, ದುಡ್ಡಿನ ಹಾಸೆಗಾಗಿ ಭೂ ಅನ್ನ ಅನ್ನವನ್ನು ಕೊಡುವ ಭೂತಾಯಿಯನ್ನು ಬರುವ ನೀಚ ಮಕ್ಕಳಲ್ಲ ಎಂದು.
ಅಣ್ಣ, ಹಿಂದೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮನಾದ ಅಣ್ಣನಾದ ಬಲರಾಮದೇವರು ಕೃಷಿಯನ್ನೇ ಅವಲಂಬಿಸಿ ರೆಂಟೆಯ ಮಡಿಗೆಯನ್ನೇ ತನ್ನ ಆಯುಧವನ್ನು ಮಾಡಿಕೊಂಡ ಇತಿಹಾಸ ನಮ್ಮದು. ಅಂತಹ ಸಂಸ್ಕೃತಿಯಲ್ಲಿ ಬೆಳೆದ ನಾವು ಹೊಲವನ್ನು ಮಾಡುವುದೇ ಛೇ, ಅದು ಸಾಧ್ಯವಿಲ್ಲಣ್ಣ.
ಹೌದಪ್ಪ, ನಿನ್ನ ಮಾತು ನಿಜ. ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗುತ್ತದೆಂದು ಸರ್ಕಾರದ ಸೌಲಭ್ಯ ಪಡೆಯುವುದಕ್ಕೋಸ್ಕರ ನೆಪ ಮಾತ್ರಕ್ಕೆ ಕೃಷಿ ಮಾಡುತ್ತಿದ್ದಾರೆ ದುಡ್ಡಿದ್ದವರು. ಅಂದಾಗ ನಮ್ಮನ್ನ ಆಳುವ ಈ ಆಳು ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರ್ತು ಆ ಶಿವನೇ ಬಲ್ಲ.
ಅಷ್ಟೇ ಯಾಕಣ್ಣ ಅಣ್ಣ, ಅಡವಿಯಲ್ಲಿ ಗೇಣು ಭೂಮಿ ಇಲ್ಲದಿದ್ದರೂ ಹೆಗಲ ಮೇಲೆ ಹಸಿರು ಟವಲ ಹಾಕಿ ಸೋಕಿ ರೈತರು ಹುಟ್ಟಿ ಬರುವಾಗ ನಿಜವಾದ ರೈತರಿಗೆ ಬೆಲೆ ಇಲ್ಲದಂತ ಆಗಿದೆ ಅಣ್ಣ ಈ ಯಾವ ಸರ್ಕಾರ ಸಮಾಜದಲ್ಲಿ.
ಅಣ್ಣ, ರೈತನು ತಾಳ್ಮೆಯಿಂದ ಇದ್ದರೆ ತಾನು ಬೆಳೆಸಿದ ಬೆಳೆಯಂತೆ ಬೆಳೆಸಿ ಜೋಪಾನ ಮಾಡಬಲ್ಲ. ಆದರೆ ತಲೆ ಕೆಟ್ಟರೆ ಫಸಲಿಗೆ ಬಂದ ಪೈರನ್ನು ಕುಡಗೋಲಿನಿಂದ ಚಚ್ಚರನೆ ಕೊಯ್ದಂತೆ ದುಷ್ಟರ ರಕ್ತ ಸೋಗಳಿಗೆಯನ್ನು ಹಾಡಿ ಹೊಲದಲ್ಲಿ ಇರುವ ಬನ್ನಿ ಮಾಂಕಾಳಿಗೆ ರಕ್ತಾಭಿಷೇಕವನ್ನು ಮಾಡಿ ಕಣದ ಹಬ್ಬವನ್ನಾಗಿ ಮಾಡಬಲ್ಲ ಏ ರೈತ.
ಬೇಡ ಅರ್ಜುನ, ನಾನೇ ನಾಳೆ ನಾಲ್ಕು ಜನ ಹಿರಿಯರನ್ನು ಕರ್ಕೊಂಡೋಗಿ ತಿಳಿಸಿ ಹೇಳಿ ಬರ್ತೇನೆ.
ತಿಳಿಸಿ ಹೇಳಿದರೆ ತಿಳಿಸಿ ತಿಳಿದುಕೊಳ್ಳುವ ಮನುಷ್ಯ ಜಾತಿ ಅವರಲ್ಲ ಆ ಜಯರಾಜ. ಈಗಲೇ ಹೋಗಿ ನಮ್ಮ ಪದವಿಗೆ ಹಾಕಿರುವ ಬೇಲಿಯನ್ನು ಕಿತ್ತಿ ಹಾಕಿ ಅಣ್ಣ, ಗರ್ವ ತುಂಬಿರುವ ಅವನ ಹಾಳುಗಳಿಗೆ ಒತ್ತು ಒತ್ತು ಕಳಿಸುತ್ತೇನೆ. ಎಲೇ ಸೌಕಾರ, ಬಡವರ ಸಿಟ್ಟಿಗೆ ಸುಟ್ಟು ಹೋಗಬೇಡ. ನಿನ್ನ ಜಮೀನಿನಲ್ಲಿ ನೀನು ಬೇಕಾದ್ದು ಮಾಡಿಕೊ. ಆದ್ರೆ ನಮ್ಮ ಜಮೀನಿನ ತಂಟಿಗೆ ಏನಾದರೂ ಬಂದ್ರೆ ನೀನು ಕಟ್ಟುತ್ತಿರುವ ನಿನ್ನ ಫ್ಯಾಕ್ಟರಿಯಲ್ಲಿಯೇ ನಿನ್ನನ್ನು ಮುಚ್ಚಬೇಕಾಗಿದ್ದೆಂದು ಎಚ್ಚರಗೊಂಡು ಬರುತ್ತೇನೆ.
ಅಣ್ಣ ನಿಲ್ಲಣ್ಣ, ಮೊದಲು ನಾನು ಅಣ್ಣ ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ. ತಿಳಿದುಕೊಂಡರೆ ಸರಿ, ಇಲ್ಲದಿದ್ದರೆ ಕತ್ತಿಗೆ ಲದ್ದಿ ಪೆಟ್ಟು ಅನ್ನುವ ಹಾಗೆ ನೀನೇ ದಾರಿಗೆ ತರುವಂತೆ ಅಣ್ಣ.
ಹೌದಪ್ಪ ಅರ್ಜುನ, ನಮ್ಮ ಶಂಕರ ಹೇಳೋದ್ರಲ್ಲಿ ಧರ್ಮವಿದೆ. ಅದಕ್ಕೆ ನಾವೇ ಮೊದಲು ಹೋಗಿ ತಿಳಿಸಿ ಹೇಳಿ ಬರ್ತೇವೆ. ಬಾ ಶಂಕರ್, ಹೋಗೋಣ.
ಸರಿ ಅಣ್ಣ, ಹೋಗಿ ಬನ್ನಿ.
ಬಾಣ ಹೋಗೋಣ.
ಅಡ್ಗೆ ಎಲ್ಲ ರೆಡಿ ಇದೆ, ಎಲ್ಲಿಗೆ ಹೋಗ್ತಾರೆ ಬನ್ನಿ ಮಾಮಂದ್ರು?
ಗಂಗಾ, ಅವರೆಲ್ಲ ಹೋದ ಮಾತ್ರಕ್ಕೆ ನನಗೆ ಊಟ ಬಡಿಸುವುದಿಲ್ಲವೇ ಯಾಕೆ?
ನಿಮ್ಗೆ ಊಟ ಬಡ್ಸಲ್ಲ ಅಂದ್ರೆ ಕೇಳ್ತೀರಾ ನೀವು? ನನ್ನನ್ನೇ ಕಿತ್ಕೊಂಡು ತಿಂದ್ಬಿಡ್ತೀರ. ಬನ್ನಿ, ಸಿಹಿ ಅಡುಗೆ ಮಾಡಿದೀನಿ, ಊಟ ಮಾಡುವ.
ಗಂಗಾ, ನೀನು ಮಾಡಿರುವ ಸಿಹಿ ಅಡಿಗೆಗಿಂತಲೂ ನಿನ್ನ ಕಂಠದಿಂದ ಹೊರಬರುವ ಸುಸ್ವರಗಳೇ ಸುರಪಾನ ಮಾಡಿದಂತಿರುತ್ತವೆ.
ಆಹಾ, ಗೊತ್ತಾಯ್ತು ಬಿಡಿ ಬಾಬಾ.
ಬಾ ಗಂಗಾ.
ಇನ್ನು ಹೆಚ್ಚೊತ್ತಿಲ್ಲ ನಿಂತ್ಕೊಂಡ್ಬಿಟ್ರೆ ಕವಿಗಳಾಗ್ಬಿಡ್ತೀರ ನೀವು. ನಿಮ್ಮ ಆಸೆ ಏನು ಅಂತ ಗೊತ್ತಾಯ್ತು.
ಹ್ಮ್ ಮತ್
ನಿಮ್ಮ ಆಸೆನ ನಿರಾಸೆ ಬರ್ಲಾರೆ.
ಆ?
ಬನ್ನಿ ಹೀಗೆ.
ಕಲಿಯುಗ, ಈ ಕಲಿಯುಗದಲ್ಲಿ ಕರ್ಮದ ರೌದ್ರ ನರ್ತನೆಯಕ್ಕಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚಾಣ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲಿಗೆ ಬಡಿದ ಮರದಂತಾಗಿದೆ. ಅಷ್ಟೇ ಯಾಕೆ, ಹೆಣ್ಣಿನ ಮೇಲೆ ಕಾಮವೆಂಬ ಕಚ್ಚ ಹರಿದು ಕಾಮಾಂಧರ ಅತ್ಯಾಚಾರಕ್ಕೆ ನಲಿಗೆ ಹೋಗುತ್ತಿವೆ ಬಡ ಹೆಣ್ಣ ಮಕ್ಕಳ ಭಾರವಾದ ಜೀವನ. ಇನ್ನು ಜಗತ್ತಿಗೆ ಅನ್ನ ಕೊಡುವ ದೇವರಾದ ರೈತನ ಮೇಲೆ ರಾಜಕೀಯವೆಂಬ ರಾಕ್ಷಸರು ರಕ್ತ ಇರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಭಾರತೀಯ ಬಡ ರೈತ. ಅಂದಾಗ ಧರ್ಮ ಅಧರ್ಮಗಳನ್ನು ತುಳಿದು ನಿಂತಿರುವ ಬಂಡರ ಪುಂಡಾಟಿಕೆಯನ್ನು ಬಿಡಸಮೇತ ಕಿತ್ತೊಗೆಯಲು ಕರ್ಮವೆಂಬ ಕಾಲಘಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಬಹುದೂರ್ ಗಂಡುಗಲಿ ಹುಟ್ಟಿ ಬಂದಿರುವನು ಈ ಕಲಿಯುಗದಲ್ಲಿ ಕರ್ಣ. ಈ ಊರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ತೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಕೊಟ್ಟ ಮಾತು ಇಟ್ಟ ಹೆಜ್ಜೆ, ಪಟ್ಟ ಛಲ ಸಾಧಿಸುವವರಿಗೂ ಸಮಾಧಾನವೇ ಇಲ್ಲ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ದಾರಿ ಉದ್ದಕ್ಕೂ ನಿಂತ್ಬಿಟ್ರೆ ನಮ್ಮಂತ ಸ್ತ್ರೀಯರ ಅಡ್ಡಾಡೋದ್ ಬೇಡವೆ? ನೋಡು, ಮೈ ತುಂಬಿದ ಗೂಳಿಯಾಗೆ ದಾರಿಯಲ್ಲಿ ನಿಂತ್ಕೊಂಡ್ರೆ ಹೇಗೆ? ಅರ್ಥವಾಯಿತು. ಹರಿಯದ ಹೆಣ್ಣನ್ನು ನೋಡಿ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ.
ಕಾಮುಕ ಲೇ ಹುಚ್ಚ ಎಣ್ಣೆ, ಹುಟ್ಟುವ ಪ್ರತಿಯೊಂದು ಗಂಡು ಮಕ್ಕಳಿಗೂ ಅಕ್ಕ, ತಂಗಿ, ತಾಯಿ ಎನ್ನುವ ಮಾನವೀಯತೆ ಮಮತೆಯ ಕೊಟ್ಟು ಬೆಳೆಸಿರುತ್ತಾರೆ ಈ ಸಮಾಜದ. ಆದರೆ ಫ್ಯಾಷನ್ ಎಂಬ ಮಾಯಲೋಕಕ್ಕೆ ಸಿಕ್ಕ ನಿಮ್ಮಂತ ಹೆಣ್ಣುಗಳು ಹುಟ್ಟಿಕೊಂಡು ಅರ್ಧಮರ್ಧ ಬಟ್ಟೆ ತೊಟ್ಟು ಎದೆ ಉಬ್ಬಿಸಿ ಬರುವುದನ್ನು ನೋಡಿದರೆ ನನ್ನಂತ ಹರಿಯದ ಹುಡುಗರು ಅಷ್ಟೇ ಯಾಕಲೆ, ವಯಸ್ಸಾದ ಮುದುಕನ ಕಚ್ಚಿ ಸಹ ಲೂದಾಗುತ್ತೆ. ಅಂಥದ್ರಲ್ಲಿ ನನ್ನದೇನು ಮಾ ನೋಡು, ನಿಮ್ಮಂಥವರನ್ನು ನೋಡುವ ಹುಡುಗರಿಗೆ ಬರುವುದು ಸಹೋದರತೆ ಭಾವನೆಯಲ್ಲ, ಆದರನೆ ಆದರತೆ ಭಾವನೆ ಎಂಬುದನ್ನು ಮಾತ್ರ ಮರೆಯಬೇಡ. ತುಂಡು ಬಟ್ಟೆ ಉಟ್ಟು ತೊಡೆ ತೋರಿಸುವ ನಿಮ್ಮಂತ ಬಂಡ ಹೆಣ್ಣುಗಳು ಹುಟ್ಟಿಕೊಂಡು ಗಂಡಸಿನ ಗಂಡಸ್ತನ ಕೆದಕಿ ಕಾಮದ ಕಟ್ಟೊಡೆಯುವುದು ನಿನ್ನಂತ ದೇಹ ಪ್ರದರ್ಶಿಸುವ ಸೊಕ್ಕಿದ ಹೆಣ್ಣುಗಳಿಂದ ಹೊರತು ಈ ಸಮಾಜದಿಂದ ಅಲ್ಲ.
ಏಯ್, ಮುಚ್ಚಯ್ಯ ನಿನ್ನ ಬಾಯಿನ. ಏನು ನೀವು ಕೆಟ್ಟೋಗ್ತೀರಂತ ಈ ನಮ್ಮ ಸೌಂದರ್ಯವನ್ನು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯದಲ್ಲೇ ಇರ್ಬೇಕು ಹೆಣ್ಣಿನ ಜೀವನ ಅಂತ ಹೇಳ್ತಿದ್ದೀರಾ? ಏ, ಮಿಸ್ಟರ್! ಇದು ಫ್ಯಾಷನ್ ಯುಗ. ಇಲ್ಲಿ ನಾವು ಮಾಡಿದ್ದೇ ಮಾರ್ಗ. ಅಯ್ಯೋ, ನಾನೇನಿದ್ರು ನೀನು ನೋಡ್ಬಾ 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 ಅಂತ ಕರೀತಿದ್ದೀನಾ? ನನ್ನಿಷ್ಟ, ನನ್ ಮನ್ಸು. ನೋಡೋ ದೃಷ್ಟಿ ಚೆನ್ನಾಗಿದ್ರೆ ಸಹೋದರಿ ಅಂತ ಭಾವಿಸ್ತಾರೆ, ನೋಡೋ ದೃಷ್ಟಿ ಕೆಟ್ಟಾಗಿದ್ರೆ ಕಾಮುಕರಾಗ್ತಾರೆ. ಯಾಕೆ ಹೆಣ್ಣಿಗೆ ಸ್ವತಂತ್ರ ಬೇಡ್ವಾ? ನಿಮ್ಮಂತ ಗಂಡಸರ ಮಾತು ಕೇಳ್ತಾ ಹೋದ್ರೆ ಹೆಣ್ಣಿನ ಸೌಂದರ್ಯವನ್ನು ಮನೆಯಲ್ಲಿ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದ್ದೀರಾ. ನೆವರ್! ಸೌಂದರ್ಯವನ್ನು ತೋರಿಸುವುದೇ ಹೆಣ್ಣಿನ ಚಟ.
ಸೌಂದರ್ಯ ಲೇ ಕಲಿಯುಗದ ಕಾಮಿನಿ ಎಣ್ಣೆ, ಸೌಂದರ್ಯ ತೋರಿಸಲೆಂದು ಅರ್ಧಮರ್ಧ ಬಟ್ಟೆ ತೊಟ್ಟು ಬೆತ್ತಲಾಗಿ ಬಂದು ನಿಂತರೆ ಸೌಂದರ್ಯಕ್ಕೆ ಮರುಗು ಬರುವುದಿಲ್ಲ ವಿನಃ ನನ್ನಂತ ಹುಡುಗರು ಗೂಳಿಯಂತೆ ನಿನ್ನ ಮೈ ಮೇಲೆರಗಿ ಬರುವರು.
ಸರಿಯೋ ದೂರ ಆಚೆ ನಿಂತ್ಕೊಂಡು ಮಾತಾಡು. ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕಿಟ್ಟು ಮಾತಾಡಿದ್ರೆ ಪರಿಣಾಮ ನೆಟ್ಗಾಗಕ್ಕಿಲ್ಲ. ಈ ನಿನ್ನ ಎಚ್ಚರದ ಮಾತನ್ನ ಕೇಳಿ ಮುಚ್ಚಿಟ್ಟು ಮುಂದೆ ನಡೆಯುವ ಹೆಣ್ಣು ನಾನಲ್ಲ. ಆ ರೀತಿ ಏನಾದ್ರೂ ನಡ್ಕೊಂಡ್ರೆ ಜಗತ್ತು ಏನ್ ಹೇಳ್ತಾ ಗೊತ್ತಾ? ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತದ ಸಂಸ್ಕೃತಿ ಅಂತ.
ಏ ಹುಚ್ಚ ಎಣ್ಣೆ, ಜಗತ್ತಿನಲ್ಲಿ ಅತ್ಯಂತ ಸೌಂದರ್ಯವತಿ ಹೆಣ್ಣುಗಳಿರುವುದು ಇಡೀ ನಮ್ಮ ಭಾರತದಲ್ಲಿ ಅಂತ ಜಗತ್ತೇ ಬಾಯಿ ತುಂಬಿ ಹೊಗಳುತ್ತೆ. ಅಂದಾಗ ನಿನ್ನಂತ ತುಂಡು ಬಟ್ಟೆ ಹಾಕುವ ಸುಂದರಿಯರಿಂದಲ್ಲ, ಮೈ ತುಂಬ ಸೀರೆಯನ್ನುಟ್ಟು, ಹಣೆಯಲ್ಲಿ ಕುಂಕುಮವನ್ನಿಟ್ಟು, ತಲೆಯಲ್ಲಿ ಹೂವನ್ನು ಮುಡಿದರು ಬರುವುದನ್ನು ನೋಡಿದರೆ ಕಾಮ ಎಂಬ ಗಂಡಸಿನ ಸೊಕ್ಕಡಗಿ ಅಮ್ಮ ಎಂಬ ಅಭಿಮಾನ ಉಕ್ಕಿ ಹರಿಯುತ್ತದೆ. ಇದೇ ನಮ್ಮ ಭಾರತೀಯ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಭಾರತೀಯ ಸಂಸ್ಕೃತಿಗೆ ತಲೆಬಾಗಿ ನಡೆಯುತ್ತೆ ಈ ಜಗತ್ತು ಅಂತ.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ ಶ್ರೀರಾಮಚಂದ್ರ, ನೋಡು, ತುಂಡು ಬಟ್ಟ ಹಾಕಿದ ಹೆಣ್ಣು ತಪ್ಪು ಮಾಡುತ್ತೆ ಅಂತ ನೀನ್ ಹೇಳ್ತಾ ಇದೀಯಲ್ಲ, ಹಾಗಾದ್ರೆ ಹೆಣ್ಣು ಮಾಡಿರುವ ತಪ್ಪಾದ್ರೆ ಏನು?
ತಪ್ಪು. ಏ ಹುಚ್ಚ ಎಣ್ಣೆ, ಮುಂದಿನ ಪೀಳಿಗೆಗಾಗಿ ದಾರಿ.
ದೀಪವಾಗಬೇಕಾದ ನಿನ್ನಂತ ಹೆಣ್ಣುಗಳೇ ಬಾರಿನಲ್ಲಿ ಕುಳಿತು ಬೀರು ಕುಡಿಯುವ ಚಲಾಕಿ ಹೆಣ್ಣುಗಳು ತುಂಬಿಕೊಂಡಿರುವರು ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಶಾಲೆ ಕಲಿಯುತ್ತೇನೆಂದು ತಂದೆ ತಾಯಿಗಳಿಗೆ ನೆಪ ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ಬಿನ ಮಬ್ಬಿನಲ್ಲಿ ಮಿಂಡರನ್ನು ಕೈ ಹಿಡಿದು ಕುಣಿಯುವ ಬಂಡ ರೆಡ್ಡಿಯರಿಸಿಲ್ಲ ಈ ನಿನ್ನ ಹೆಣ್ಣಿನ ಸೋಕಿ ಕುಲದಲ್ಲಿ. ಏ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಬೇಕಾದ ನಿನ್ನಂತ ಹೆಣ್ಣುಗಳೇ ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಬದ್ಮಾಶ್ ಹೆಣ್ಣುಗಳು ತುಂಬಿಕೊಂಡಿರುವರು ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಅದಕ್ಕೆ ಹೇಳಿರುವರು ಬಲ್ಲವರು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ.
ರೀ ಮಿಷನ್, ಇದು ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ಫ್ಯಾಷನ್ ಮಾಡುವಂತ ಯುಗ. ಅಂತದ್ರಲ್ಲಿ ನಾನ್ ಫ್ಯಾಷನ್ ಮಾಡೋದ್ರಲ್ಲಿ ಏನ್ ಮಹಾ?
ಇದೇ ಹುಚ್ಚ ಎಣ್ಣೆ ಜಗತ್ ಈ ಕಲಿಯುಗದ ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ನಿಮ್ಮಂತ ಸಿಟಿ ಸೇರಿ ಸಿಟಿ ಸೇರಿ ಒತ್ತಲ್ಲ ವ್ಯಾನಿಟಿ ಬ್ಯಾಗ್ ಹಾಕಿ ಬೈಕಿನಲ್ಲಿ ಸಿಟಿ ಸುತ್ತೋ ನಿಮ್ಮಂತ ಶ್ರೀಮಂತ ಸೋಗಿನ ಲೇಡಿಯರಿಂದಲ್ಲ. ನೋಡು, ನಿಮ್ಮಂತವರನ್ನು ನೋಡುವ ಹುಡುಗರಿಗೆ ಬರುವುದು ಸಹೋದರತೆ ಭಾವನೆಯಲ್ಲ, ಅದು ಮಾತ್ರ ಮರೆಯಬೇಡ.
ಅಯ್ಯೋ ಬೇಡ, ದಯವಿಟ್ಟು ನನಗೇನು ಮಾಡಕ್ ಹೋಗ್ಬೇಡ. ನಿನ್ಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ನಿನ್ನ ಶೀಲದ ಜೊತೆ ಸಲಿಗೆ ಬೆಳೆಸುವ ಚಂಡ ನಾನಲ್ಲ, ಒಬ್ಬ ಇರುವಳೆಂದು ತಪ್ಪಿಕೊಳ್ಳುವ ಮತಿಹೀನ ಗಂಡಸೂ ನಾನಲ್ಲ. ಆದರೆ ಈ ಸಮಾಜವನ್ನು ಕೆಡಿಸುವ ನಿಮ್ಮಂತ ಗರ್ವ ತುಂಬಿದ ತರುಣಿಯರನ್ನು ದಾರಿಗೆ ತರುವ ಸರ್ದಾರ ನಾನು.
ಅಯ್ಯಯ್ಯೋ, ನಿನ್ ದಮ್ಮಯ್ಯ ಅಂತೀನಿ, ಬೇಡ, ನನಗೇನು ಮಾಡ್ಬೇಡ, ನನ್ನನ್ನು ಬಿಟ್ಬಿಡು, ಪ್ಲೀಸ್ ಬಿಡು,
ನಿನ್ನಂತವಳ ಹಿಡಿದುಕೊಳ್ಳುವ ಮತಿಹೀನ ಗಂಡಸಲ್ಲ. ಈ ಕರ್ಣನ ಕೈಯಲ್ಲಿರುವ ಗುಂಡು ನಿನ್ನ ತಲೆಯ ಸೆಳೆಯುವುದಕ್ಕೂ ಮುಂಚೆ ಕೈಯಿಳು.
ಬೇಡ. ಅಯ್ಯಯ್ಯೋ, ಏನಿವನು ಒಂಥರ ವಿಚಿತ್ರವಾಗಿ ಮಾತಾಡೋದ. ಇವನು ಮಾತಾಡಿದ್ರೆ ನೋಡಿದ್ರೆ ಎಲ್ಲಿ ನನ್ನ ರೇಪ್ ಮಾಡಿ ನನ್ನ ಜೀವನನ ಹಾಳು ಮಾಡ್ತಾನೇನೋ ಅಂತ ಅನ್ಕೊಂಡಿದ್ದೆ. ಆದ್ರೆ ಪಿಸ್ತೂಲ್ ತೋರಿಸಿದ. ಆದ್ರಿಂದ ಎಲ್ಲಿ ನಾನು ಕೊಂದ್ಬಿಡ್ತಾನೇನೋ ಅಂತ ತುಂಬಾ ಭಯನೂ ಆಗಿತ್ತು. ಆದ್ರೆ ಇವನು ರೇಪು ಮಾಡ್ಲಿಲ್ಲ, ಕೊಲೆನೂ ಮಾಡ್ಲಿಲ್ಲ. ಹಾಗಿದ್ರೆ ಇವನು ಯಾರು? ನನಗೆ ಯಾಕೆ ಈ ರೀತಿ ಮಾತಾಡಿದ? ನೋಡೋಣ. ಇವನು ನನಗೆ ಈ ರೀತಿ ಮಾತನಾಡಿ ಅವಮಾನ ಮಾಡಿದನಲ್ಲ, ನಮ್ಮ ಅಣ್ಣನಿಗೆ ಹೇಳಿ ಇವನು ಮೈ ಚರ್ಮ.